ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ಉತ್ತಮ ಆರೋಗ್ಯಕ್ಕೆ ಈ ಹತ್ತು tips ಮಾಡಿದ್ರೆ ನಿಮ್ಮ ಜೀವನವೇ ಬದಲಾಗುತ್ತೆ. ಹಾಗಿದ್ರೆ ಬನ್ನಿ ವಿಡಿಯೋದಲ್ಲಿ ಮುಂದುವರೆಯೋಣ. ಉತ್ತಮ ಆರೋಗ್ಯಕ್ಕೆ ಹತ್ತು ಸರಳ ಟಿಪ್ಸ್ಗಳು. ಒಂದು, ಸಮತೋಲನ ಆಹಾರ ಸೇವಿಸಿ. ತರಕಾರಿ, ಹಣ್ಣು, ಧಾನ್ಯ, ಬೇಳೆ, ಹಾಲು ಎಲ್ಲವೂ ಸಮ ಪ್ರಮಾಣದಲ್ಲಿ ತಿನ್ನಿ. ಎರಡು, ಪ್ರತಿದಿನ ನೀರು ಹೆಚ್ಚು ಕುಡಿಯಿರಿ. ದಿನಕ್ಕೆ ಕನಿಷ್ಠ ಎರಡು ಮೂರು ಲೀಟರ್ ನೀರು ಕುಡಿಯುವುದು ಉತ್ತಮ. ಮೂರು, ನಿಯಮಿತ ವ್ಯಾಯಾಮ ಮಾಡಿ. ದಿನಕ್ಕೆ ಕನಿಷ್ಠ ಮೂವತ್ತು ನಿಮಿಷ ನಡೆ, ಯೋಗ ಅಥವಾ ಲಘು ವ್ಯಾಯಾಮ ಮಾಡಿ. ನಾಲ್ಕು, ಸಾಕಷ್ಟು ನಿದ್ರೆ ಪಡೆಯಿರಿ. ಪ್ರತಿದಿನ ಏಳು ಎಂಟು ಗಂಟೆ ನಿದ್ರೆ ಆರೋಗ್ಯಕ್ಕೆ ತುಂಬಾ ಅಗತ್ಯ. ಐದು, ಜಂಕ್ ಫುಡ್ ಕಡಿಮೆ ಮಾಡಿ. ಎಣ್ಣೆ, ಫಾಸ್ಟ್ ಫುಡ್, ಅತಿಯಾದ ಸಿಹಿ ತಿನ್ನುವುದನ್ನು ತಪ್ಪಿಸಿ. ಆರು, ಒತ್ತಡ, ಸ್ಟ್ರೆಸ್ ಕಡಿಮೆ ಮಾಡಿಕೊಳ್ಳಿ. ಧ್ಯಾನ, ಪ್ರಾರ್ಥನೆ, ಸಂಗೀತ ಕೇಳುವುದು ಮನಸ್ಸಿಗೆ ಒಳ್ಳೆಯದು. ಏಳು, ಮದ್ಯಪಾನ ಮತ್ತು ಧೂಮಪಾನ ಬಿಡಿ. ಇವು ಆರೋಗ್ಯಕ್ಕೆ ತುಂಬಾ ಹಾನಿಕರ. ಎಂಟು, ಸ್ವಚ್ಛತೆ ಕಾಪಾಡಿಕೊಳ್ಳಿ. ಕೈ ತೊಳೆಯುವುದು, ಶುದ್ಧ ಆಹಾರ ಸೇವಿಸುವುದು ಬಹಳ ಮುಖ್ಯ. ಒಂಬತ್ತು, ನಿಯಮಿತ ಆರೋಗ್ಯ ತಪಾಸಣೆ ಮಾಡಿ. ಬಿಪಿ, ಶುಗರ್, ತೂಕವನ್ನು ಸಮಯಕ್ಕೆ ಸರಿಯಾಗಿ ಚೆಕ್ ಮಾಡಿಸಿ. ಹತ್ತು, ಧನಾತ್ಮಕ ಚಿಂತನೆ ಬೆಳೆಸಿಕೊಳ್ಳಿ. ಸಂತೋಷವಾಗಿ ಬದುಕುವುದು ಉತ್ತಮ ಆರೋಗ್ಯದ ಗುಟ್ಟು.